ಒಂದು ಕಲ್ಲು, ಇಟ್ಟಿಗೆಯಿಂದ, ಕಲ್ಲು ಅಥವಾ ಇಟ್ಟಿಗೆ ಅದನ್ನ ತಗೊಂಡು ಹೋಗಿ ಅವನ ತಲೆ ಮೇಲೆ ಎತ್ತಾಕ್ತಾನೆ. ಇವನು ಕೆಳಗಡೆ ಬಿದ್ದು ಹೋಗ್ತಾನೆ ಮುಸ್ಲಿಂ ಯುವಕ. ಕೆಳಗಡೆ ಬಿದ್ದ ತಕ್ಷಣ ಏನ್ ಮಾಡ್ತಾನೆ, ಇವನು ಕುರುಡ ಇದ್ನಲ್ಲ, ಕುರುಡ ಏನ್ ಮಾಡ್ತಾನೆ, ಅವನ್ ಮೇಲ್ ಬಂದು ಕೂತ್ಕೊಂತಾನೆ. ಮೇಲ್ ಬಂದು ಕೂತ್ಕೊಂಡಾಗ ಕಿವುಡ ಆ ಗುದ್ಲಿಯಿಂದ ಹಲ್ಲೆ ಮಾಡಿ ಅವನನ್ನ ಸಾಯಿಸಕ್ ಪ್ರಯತ್ನ ಪಡ್ತಾರೆ. ಅದೇ ರೀತಿ ಆ ಮಹಿಳೆ ಕೂಡ ಅವನ ಮೂಗನ್ನ ಬಲವಾಗಿ ಮುಚ್ಚಿಟ್ಕೊಂಡು ಉಸಿರಾಡೋದಕ್ಕೆ ಆಗಲ್ಲ, ಆ ಲೆಕ್ಕಕ್ಕೆ ಆತನನ್ನ ಮರ್ಡರ್ ಮಾಡ್ತಾರೆ. ಹಲೋ, ನಮಸ್ಕಾರ. ನಾನು ನಿಮ್ಮ ಮಣಿ ಶಶಾಂಕ್ ಬಿ ಗೌಡ, ಅಡ್ವೊಕೇಟ್. ಎಂದಿನಂತೆ ಇವತ್ತು ಕೂಡ ಒಂದು ವಿಶೇಷವಾದ ಪ್ರಕರಣವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಒಂದು ದೂರದ ಉತ್ತರ ಕರ್ನಾಟಕದ ಒಂದು ಊರು, ಅಲ್ಲಿ ಒಂದು ಕುಟುಂಬ ನೆಲೆಸಿತ್ತು. ಆ ಕುಟುಂಬದ ಯಜಮಾನನಿಗೆ ಕಣ್ ಕಾಣಿಸ್ತಿರ್ಲಿಲ್ಲ, ಅವನ ತಮ್ಮನಿಗೆ ಕಿವಿ ಕೇಳಿಸ್ತಾ ಇರ್ಲಿಲ್ಲ. ಆತನಿಗೆ ಮದುವೆ ಆಗುತ್ತೆ. ಆ ಕುರುಡ ಆ ಕುರುಡನಿಗೆ ಹೆಂಡತಿ ಮತ್ತೆ ಇಬ್ರು ಮಕ್ಕಳು. ಅಲ್ಲಿ ಕೆಲಸ ಸಿಗದೆ ಇದ್ದ ಕಾರಣ ದೂರದ ಬೆಂಗಳೂರಿಗೆ ಬರ್ಬೇಕಾಗುತ್ತೆ. ಕೆಲಸವನ್ನು ಅರಸಿ ಬೆಂಗಳೂರಿಗೆ ಬರ್ತಾರೆ. ಇಲ್ಲಿ ಕಟ್ಟಡ ಕಾಮಗಾರಿಗಳನ್ನ ಮಾಡ್ತಕ್ಕಂಥ ಒಬ್ಬ ಮೇಸ್ತ್ರಿ ಕೆಳಗಡೆ ಇವರು ಕೂಲಿ ಆಳುಗಳಾಗಿ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾರೆ. ಇದಾದ ನಂತರ ಇದೇ ರೀತಿ ಸುಖವಾಗಿ ಸಂಸಾರ ನಡ್ಕೊಂಡು ಹೋಗ್ತಾ ಇರತ್ತೆ. ಆ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಿರ್ತಕ್ಕಂಥ ಜಾಗದಲ್ಲಿ ಇನ್ನೊಬ್ಬ ಯಾರೋ ಮುಸ್ಲಿಂ ಯುವಕ ಬಂದು ಹೋಗ್ತಾ ಇರ್ತಾನೆ. ಆತ ಒಂದು ಲಾರಿ ಡ್ರೈವರ್ ಆಗಿರ್ತಾನೆ. ಆ ಲಾರಿ ಡ್ರೈವರ್ಗೂ ಈ ಕುರುಡ ಏನಿದ್ದ ಈತನ ಹೆಂಡತಿಗೂ ಸ್ನೇಹ ಬೆಳೆಯುತ್ತೆ. ಒಂದೇ ಜಾಗದಲ್ಲಿ ಕೆಲಸ ಮಾಡ್ತಿರೋದ್ರಿಂದ ಸ್ನೇಹ ಬೆಳೆಯುತ್ತೆ. ಸ್ನೇಹ ನಂತರ ದಿನಗಳಲ್ಲಿ ಪ್ರೀತಿಯಾಗಿ, ಪ್ರೇಮವಾಗಿ, ಅದೊಂದು ಅನೈತಿಕ ಸಂಬಂಧವಾಗಿ ಮಾರ್ಪಾಡಾಗುತ್ತೆ. ಅದಾದ್ಮೇಲೆ ಈಕೆ ಆ ಮುಸ್ಲಿಂ ಯುವಕನ ಜೊತೆ ಒಂದು ನಾಲ್ಕೈದು ದಿನ ಆಚೆ ಹೋಗ್ತಾಳೆ. ಸೊ ಈಗಿರ್ಬೇಕಾದ್ರೆ ಗಂಡನಿಗೆ ಕುರುಡ ಗಂಡ ಈ ವಿಷಯ ಗೊತ್ತಾಗುತ್ತೆ. ಹೇಗೋ ನನ್ನ ಹೆಂಡತಿ ಈ ರೀತಿ ತಪ್ಪು ಮಾಡ್ತಿದ್ದಾಳೆ, ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾಳೆ ಅಂತ ಗಂಡನಿಗೆ ಗೊತ್ತಾಗುತ್ತೆ. ಸೊ ಆತನಿಗೆ ತುಂಬಾ ಕೋಪ ಬರುತ್ತೆ. ಕೋಪ ಬಂದಾಗ ಈ ವಿಷಯವಾಗಿ ಅಲ್ಲೇ ಪಕ್ಕದ ಗುಡಿಸಲಲ್ಲಿದ್ದಂತಹ ತನ್ನ ತಮ್ಮನ ಜೊತೆ ವಿಷಯನ ಹಂಚ್ಕೊಳ್ತಾನೆ. ಈ ತರ ನೋಡುವ ನಿಮ್ಮ ಅತ್ತಿಗೆ ಈ ಮುಸ್ಲಿಂ ಯುವಕನ ಜೊತೆ ಅನೈತಿಕ ಸಂಬಂಧ ಹೊಂದಿದ್ದಾಳೆ, ಮಕ್ಕಳಿದ್ದಾರೆ, ನನ್ಗೆ ಇದು ತುಂಬಾ ದುಃಖದ ವಿಷಯ, ಏನ್ ಮಾಡೋದು ಅಂತ ಕೇಳ್ತಾನೆ. ಇದಾದ ನಂತರದಲ್ಲಿ ಆಯ್ತು ಅಣ್ಣ, ಕರೆದು ಬುದ್ಧಿ ಹೇಳೋಣ ಅಂತ ಹೇಳಿದಾಗ ಅವಳನ್ನ ಕರೀತಾರೆ. ಕರೆದು ಬುದ್ಧಿ ಹೇಳ್ತಾರೆ, ಇದ್ ಮಾಡ್ತಿರೋ ತಪ್ಪು ನೀನು ಅಂತೇಳಿ. ಸೊ ಅವಾಗ ಅವಳು ತಪ್ಸ್ಕೊಬೇಕು ಅನ್ನೋ ಉದ್ದೇಶಕ್ಕೆ, ಇಲ್ಲ ಇಲ್ಲ, ಇದು ನಾನು ನನ್ನ ಮನಸ್ಸಿನಿಂದ ಮಾಡಿದ್ದಲ್ಲ, ಆತ ನನ್ನನ್ನ ಬಲವಂತ ಮಾಡಿ ಈ ರೀತಿ ಆ ಅನೈತಿಕ ಸಂಬಂಧಕ್ಕೆ ಆ ಬರೋ ರೀತಿ ಮಾಡ್ಕೊಂಡಿದ್ದಾನೆ ಅಂತ ಏನೋ ಒಂದು ಸುಳ್ಳನ್ನ ಹೇಳ್ತಾಳೆ. ಇದಾದ ನಂತರ ಆ ಮುಸ್ಲಿಂ ಯುವಕ ಪ್ರತಿದಿನ ಇವಳ ಜೊತೆ ಸಂಬಂಧ ವಹಿಸ್ಕೊಂಡು ಪ್ರತಿದಿನ ಕರೆನ ಮಾಡ್ತಿರ್ತಾನೆ, ಪ್ರತಿದಿನ ಕರೀತಾ ಇರ್ತಾನೆ. ಇದರಿಂದ ಬೇಸತ್ತಂತಹ ಕುರುಡ ಮತ್ತು ಕಿವುಡ ನೋಡಿ ಈ ಹೆಂಗಿದೆ ಅಂತ ಹೇಳಿದ್ರೆ ಆತನಿಗೆ ಕಣ್ ಕಾಣಲ್ಲ, ಇವನಿಗೆ ಕಿವಿ ಕೇಳಲ್ಲ. ಸೊ ಒಂದು ಪ್ಲಾನ್ ಮಾಡ್ತಾರೆ. ಏನಂತ ಪ್ಲಾನ್ ಮಾಡ್ತಾರೆ? ಆಯ್ತು, ನಿನ್ಗೆ ಇಷ್ಟ ಇಲ್ಲ ಅಲ್ವಾ, ನೀನು ಒಂದಿನ ಅವನನ್ನ ಮನೆ ಕರ್ಸ್ಕೊ, ನಾವ್ ಹೇಳ್ತೀವಿ ಮುಂದಿನ ಪ್ಲಾನ್ ಏನಂತ ಹೇಳ್ಬಿಟ್ಟು. ಅವನು ಇದ್ರೇನೆ ನಿನಗೆ ತೊಂದರೆ ಕೊಡೋದು, ಅವನಿಂದಾನೇ ನಮ್ ಸಂಸಾರ ಹಾಳಾಗ್ತಿದೆ, ಸೊ ಅವನನ್ನ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ತಾರೆ. ಸೊ ಈ ಪ್ಲಾನ್ ಎಕ್ಸಿಕ್ಯೂಟ್ ಮಾಡೋದಕ್ಕೆ ಮತ್ತೆ ಅಗೇನ್ ಇವಳ ಶ್ರೀಮ ಇವನ ಶ್ರೀಮತಿ ಹತ್ರನೇ ಕರೆ ಮಾಡಿಸ್ತಾರೆ. ಈ ತರ ನನ್ನ ಯಜಮಾನ್ರು ಮತ್ತೆ ಮಕ್ಕಳು ದೂರ ದೂರ್ಗೆ ಪಕ್ಕದೂರ್ಗೆ ಯಾವ್ದೋ ನಾಟಕ ನೋಡಕ್ ಹೋಗಿದ್ದಾರೆ, ನಾನು ಮನೇಲಿ ಒಬ್ಳೇ ಇದ್ದೀನಿ, ಬಂದ್ಬಿಡು ಅಂತ. ಸೊ ಇವನು ಕೂಡ ಇಲ್ಲ, ಇವತ್ತು ನಾನು ಆಚೆ ಇದ್ದೀನಿ, ಸ್ವಲ್ಪ ಬರ್ಲಿಕ್ಕಾಗಲ್ಲ ಅಂದ್ರೆ, ಇಲ್ಲ ಇಲ್ಲ ನೀನ್ ಬಾ, ನಾನ್ ನಿನ್ ನೋಡ್ಬೇಕು ಅಂತೇಳಿ ಈಕೆ ಕರ್ಸ್ಕೊಂತಾಳೆ. ಸರಿ ಆಯ್ತು ಬರ್ತೀನಿ ಅಂತೇಳಿ ಒಂದು ಅರ್ಧ ಗಂಟೆನಲ್ಲಿ ಆ ಮಹಿಳೆ ಇದ್ದಂತ ಸ್ಥಳವನ್ನು ತಲುಪ್ತಾನೆ ಮುಸ್ಲಿಂ ಯುವಕ. ಸೊ ಮನೆ ಒಳಗಡೆ ಹೋಗ್ತಿದ್ದಂಗೆನೆ ಇವಳು ಬಾಗ್ಲಾಕೋತಾಳೆ. ಬಾಗ್ಲಾಕೊಂಡ್ರೆ ಇವರು ಮೊದ್ಲೇ ಕಟ್ಟಡ ಕೆಲಸ ಮಾಡೋರು, ಗುದ್ಲಿ, ಈ ಹಾರೆ ಕೋಲು ಇದೆಲ್ಲ ಇದ್ದೇ ಇರುತ್ತೆ ಮನೆಯಲ್ಲಿ, ಮೊದ್ಲೇ ಪ್ರಿಪೇರ್ ಆಗಿರ್ತಾರೆ. ಸೊ ಕಿವುಡನಿಗೆ ಕಣ್ ಕಾಣಿಸುತ್ತೆ, ಕುರುಡನಿಗೆ ಕಣ್ ಕಾಣಿಸಲ್ಲ. ಇಲ್ಲಿ ಪ್ಲಾನ್ ಏನ್ ಮಾಡ್ತಾರೆ, ಅವಳ ಜೊತೆ ಸಲಿಗೆಯಿಂದ ಇರೋದನ್ನ ನೋಡಿ ಆ ತಮ್ಮ ಮೈದುನ ಇದ್ನಲ್ಲ, ತಮ್ಮ ಏನ್ ಮಾಡ್ತಾನೆ, ಒಂದು ಕಲ್ಲು ಇಟ್ಟಿಗೆಯಿಂದ, ಕಲ್ಲು ಅಥವಾ ಇಟ್ಟಿಗೆ ಅದನ್ನ ತಗೊಂಡು ಹೋಗಿ ಅವನ ತಲೆ ಮೇಲೆ ಎತ್ತಾಕ್ತಾನೆ. ಇವನು ಕೆಳಗಡೆ ಬಿದ್ದು ಹೋಗ್ತಾನೆ ಮುಸ್ಲಿಂ ಯುವಕ. ಕೆಳಗಡೆ ಬಿದ್ದ ತಕ್ಷಣ ಏನ್ ಮಾಡ್ತಾನೆ, ಇವನು ಕುರುಡ ಇದ್ನಲ್ಲ, ಕುರುಡ ಏನ್ ಮಾಡ್ತಾನೆ, ಅವನ್ ಮೇಲ್ ಬಂದು ಕೂತ್ಕೊಂತಾನೆ. ಮೇಲ್ ಬಂದು ಕೂತ್ಕೊಂಡಾಗ ಕಿವುಡ ಆ ಗುದ್ಲಿಯಿಂದ ಹಲ್ಲೆ ಮಾಡಿ ಅವನನ್ನ ಸಾಯಿಸಕ್ ಪ್ರಯತ್ನ ಪಡ್ತಾರೆ. ಅದೇ ರೀತಿ ಆ ಮಹಿಳೆ ಕೂಡ ಅವನ ಮೂಗನ್ನ ಬಲವಾಗಿ ಮುಚ್ಚಿಟ್ಕೊಂಡು ಉಸಿರಾಡೋದಕ್ಕೆ ಆಗಲ್ಲ, ಆ ಲೆಕ್ಕಕ್ಕೆ ಆತನನ್ನ ಮರ್ಡರ್ ಮಾಡ್ತಾರೆ. ಸೊ ಈ ಮರ್ಡರ್ ಆ ಸ್ಥಳದಲ್ಲಿರ್ತಕ್ಕಂಥದ್ದು ಒಂದು ಆ ಮಹಿಳೆ, ಇನ್ನೊಬ್ಬ ಕಿವುಡ, ಇನ್ನೊಬ್ಬ ಕುರುಡ, ಈ ಮೂರೇ ಜನ. ಸೊ ನಂತರ ಏನ್ ಮಾಡ್ತಾರೆ, ಭಯ ಆಗ್ಬಿಡುತ್ತೆ ಇವ್ರಿಗೆ. ಸೊ ಅಲ್ಲಿದ್ದ ರಕ್ತವನ್ನೆಲ್ಲ ಕ್ಲೀನ್ ಮಾಡಿ ಆ ಜಾಗ ಪೂರ್ತಿ ಸ್ವಚ್ಛಗೊಳಿಸಿ ಆ ಬಾಡಿನ ಪಕ್ಕದಲ್ಲೇ ಒಂದು ಜಾಗದಲ್ಲಿ ಮಣ್ಣು ಮಾಡಿ ರಾತ್ರಿ ಅಲ್ಲೇ ಕಳೀತಾರೆ. ಬೆಳಗ್ಗೆನೆ ಯಾರಿಗೂ ಹೇಳಲ್ಲ ಕೇಳಲ್ಲ, ಮನೆ ಖಾಲಿ ಮಾಡ್ಕೊಂಡು ಹೊರಟೋಗ್ಬಿಡ್ತಾರೆ. ಮತ್ತೆ ಅಗೇನ್ ಉತ್ತರ ಕನ್ನಡ ಕಡೆ ಹೋಗ್ತಾರೆ. ಇದಾದ ನಂತರ ಈ ಮುಸ್ಲಿಂ ಯುವಕ ಕಾಣಿಸ್ತಿಲ್ಲ ಅಂತೇಳಿ ಆತನ ಅಣ್ಣ ಒಂದು ಕಂಪ್ಲೇಂಟ್ ಅನ್ನು ರೈಸ್ ಮಾಡ್ತಾರೆ. ಮಿಸ್ಸಿಂಗ್ ಕಂಪ್ಲೇಂಟ್ ಆಗುತ್ತೆ ಸ್ಟೇಷನ್ ಅಲ್ಲಿ. ಮಿಸ್ಸಿಂಗ್ ಕಂಪ್ಲೇಂಟ್ ಆದ್ಮೇಲೆ ಹುಡ್ಕೋಕ್ ಸ್ಟಾರ್ಟ್ ಮಾಡ್ತಾರೆ, ಇವ್ನು ಎಲ್ಲಿ ಕೆಲಸ ಮಾಡ್ತಿದ್ದ, ಎಲ್ಲೆಲ್ಲಿ ಹೋಗ್ತಿದ್ದ ಅಂತೇಳಿ. ಸೊ ಪ್ರತಿದಿನ ಎಲ್ಲಿ ಬರ್ತಿದ್ದ, ಎಲ್ಲಿ ಹೋಗ್ತಿದ್ದ ಅಂತ ಗೊತ್ತಿತ್ತು. ಪೊಲೀಸ್ನವರು ಆ ಜಾಗಕ್ಕೆ ಬಂದಾಗ ಅಲ್ಲಿ ಕೆಲಸ ಮಾಡೋರು ಎಲ್ಲ ಅಲ್ಲೇ ಇರ್ತಾರೆ, ಆದ್ರೆ ಇದೊಂದು ಫ್ಯಾಮಿಲಿ ಮಾತ್ರ ಕಾಣಿಸ್ತಿರಲ್ಲ. ಏನ್ ಸಸ್ಪೆಕ್ಟ್ ಅವ್ರ ಮೇಲೆ ಬಂತು ಅನುಮಾನ. ಸೊ ಅವ್ರು ಯಾವ ಊರು, ಎಲ್ಲಿ ಕೆಲಸ ಮಾಡ್ತಿದ್ರು, ಎಲ್ಲಿದ್ದಾರೆ ಎಲ್ಲ ಮೇಸ್ತ್ರಿ ಕಡೆ ತಿಳ್ಕೊಂಡ್ರು, ಹೋದ್ರು, ಮೂರು ಜನ ಅರೆಸ್ಟ್ ಮಾಡ್ಕೊಂಡ್ರು, ಕರ್ಕೊಂಡ್ ಬಂದ್ಬಿಟ್ಟು ಜೈಲಿಗೆ ಬಿಟ್ರು.
ಇದಾದ್ಮೇಲೆ ಕೇಸು ಕೋರ್ಟಿಗೆ ಬರುತ್ತೆ. ಕೋರ್ಟಿಗೆ ಬಂದ್ಮೇಲೆ ಇಲ್ಲಿ ಕೆಲವೊಂದು ಸ್ವಾರಸ್ಯಕರವಾದಂತಹ ವಿಷಯಗಳು ಶುರು ಆಗ್ತಾ ಹೋಗುತ್ತೆ. ಯಾವ ರೀತಿ ಅಂತ ಹೇಳಿ, ಆರೋಪಿ ಪರ ವಕಾಲತ್ತನ್ನ ನಾವು ಮತ್ತು ನಮ್ಮ ಸ್ನೇಹಿತರ ಕಚೇರಿಯಿಂದ ವಹಿಸ್ತೀವಿ. ಇದಾದ್ಮೇಲೆ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಈ ಟ್ರಯಲ್ ಅಲ್ಲಿ ಪೊಲೀಸ್ನವರು ವಶಪಡಿಸ್ಕೊಂಡಿದ್ದಂತಹ ಟೂಲ್ಸ್ ಗಳೇನಿದೆ, ಯಾವ್ದ್ರಿಂದ ಆತನನ್ನ ಹಲ್ಲೆ ಮಾಡಿದ್ರು, ಆತನನ್ನ ಮರ್ಡರ್ ಮಾಡಿದ್ರು, ಅದೇ ರೀತಿ ಆ ಜಾಗದಲ್ಲಿ ಇದ್ದಂತಹ ಸಾಕ್ಷಿದಾರರು, ಐ ವಿಟ್ನೆಸ್ಗಳು, ಮತ್ತೆ ಮಹಜರ್ ಮಾಡಿದಾಗ ಇದ್ದಂತಹ ವ್ಯಕ್ತಿಗಳು. ಸೊ ಈ ತರ ಪೊಲೀಸ್ನವರು ಚಾರ್ಜ್ ಶೀಟ್ ಮಾಡ್ಕೊಂಡು ಹೋಗ್ತಾರೆ. ಈ ಚಾರ್ಜ್ ಶೀಟ್ ಅಲ್ಲೇ ತುಂಬಾ ತಪ್ಪುಗಳನ್ನ ಪೊಲೀಸ್ನವ್ರು ಮಾಡ್ತಾರೆ. ಯಾವ ರೀತಿ ಅಂತ ಹೇಳಿದ್ರೆ, ಈಗ ಒಬ್ಬ ಕುರುಡ ಕೊಲೆ ಮಾಡ್ದ ಅಂದ್ರೆ ನಂಬೋದು ತುಂಬಾ ಕಷ್ಟ. ಕಣ್ಣೆ ಕಾಣಲ್ಲ, ಅವ್ನು ಯಾವ ರೀತಿ ಕೊಲೆ ಮಾಡ್ದ ಅನ್ನೋದು ತುಂಬಾ ಕಷ್ಟವಾದ ವಿಷಯ. ಆದ್ರೆ ಹೆಂಡತಿ ಕಣ್ ಕಾಣಿಸುತ್ತೆ, ಕಿವುಡನು ಕಣ್ ಕಾಣಿಸುತ್ತೆ. ಒಂದ್ ವೇಳೆ ಅವಕ್ಕೆ ಯಾವ್ರಿಬ್ರು ಮಾಡ್ಕೊಂಡಿದ್ದಾರೆ. ಇಲ್ಲಿ ಎ ಒನ್ನೇ ಕುರುಡ, ಅದು ತುಂಬಾ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್. ಇದಾದ್ಮೇಲೆ ಟ್ರಯಲ್ ಸ್ಟಾರ್ಟ್ ಆಗುತ್ತೆ. ಸೊ ಟ್ರಯಲ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯೂಶಲಿ ಒಂದು ಬಾಡಿನ ಮಣ್ಣು ಮಾಡಿದ್ಮೇಲೆ ಆ ಬಾಡಿನ ತೆಗಿಬೇಕಂತ ಹೇಳಿದ್ರೆ ಪೊಲೀಸ್ನವ್ರು ಬಂದು ಮಹಜರ್ ಮಾಡಿ ತಹಶೀಲ್ದಾರು ಮತ್ತೆ ಅಲ್ಲಿ ಪಂಚನಾಮೆ ಮಾಡ್ತಾರೆ. ಯಾರ್ಯಾರು ಒಂದು ಐದು ಜನ ನಿಲ್ಸ್ಕೊಂಡು ಬಾಡಿನ ತೆಗೆದು ಅದನ್ನ ಕಂಪ್ಲೀಟ್ ವಿಡಿಯೋ ಶೂಟ್ ಮಾಡ್ಬೇಕು. ಇಲ್ಲಿ ಏನಾಗುತ್ತೆ, ವಿಡಿಯೋಗ್ರಾಫರ್ ಅಂತೇಳಿ ಎಕ್ಸಾಮಿನ್ ಮಾಡ್ತೀವಿ. ಆ ವಿಡಿಯೋಗ್ರಾಫರ್ ಆ ವಿಡಿಯೋದಲ್ಲಿ ಇರ್ತಾನೆ. ಅಂದ್ರೆ ವಿಡಿಯೋ ಶೂಟ್ ಮಾಡ್ಬೇಕಾಗಿರ್ತಂತ ವ್ಯಕ್ತಿ ಏನ್ ವಿಡಿಯೋ ಪ್ರೊಡ್ಯೂಸ್ ಮಾಡಿದ್ದಾರೆ ಕೋರ್ಟ್ಗೆ, ಆ ವಿಡಿಯೋದಲ್ಲಿ ವಿಡಿಯೋಗ್ರಾಫರ್ ಇರ್ತಾನೆ. ಸೊ ಇದು ಒಂದು ಗ್ರೌಂಡ್. ಅದಾದ್ಮೇಲೆ ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ತಾರೆ. ಪೋಸ್ಟ್ ಮಾರ್ಟಮ್ ಡಾಕ್ಟರ್ ಅಂತ ಬರೀತಾರೆ. ಇವ್ರು ಹೇಳ್ತಾರೆ ಏನಂತ, ಯಾವ್ದ್ ಯಾವ್ದ್ರಿಂದ ಹಲ್ಲೆ ಮಾಡಿ ಆತನನ್ನ ಕೊಲೆ ಮಾಡಿದ್ರು. ಕತ್ತಿಯಿಂದ ಹೊಡೆದಿದ್ದಾರೆ ಅಂತ ಹೇಳ್ತಾರೆ, ದೊಣ್ಣೆಯಿಂದ ಹೊಡೆದಿದ್ದಾರೆ ಅಂತ ಹೇಳ್ತಾರೆ. ಕತ್ತಿನೂ ತಂದು ಪ್ರೊಡ್ಯೂಸ್ ಮಾಡ್ತಾರೆ, ದೊಣ್ಣೆಗಳು ತಂದು ಪ್ರೊಡ್ಯೂಸ್ ಮಾಡ್ತಾರೆ. ಆದ್ರೆ ಅಲ್ಲಿ ಬರುವಂತ ಫ್ಯಾಕ್ಟೇ ಬೇರೆ. ಯಾವ್ದೋ ಒಂದು ಕಬ್ಬಿಣದ ಸಲಾಕೆಯಿಂದ ಹೊಡೆದಿದ್ದಾರೆ, ಯಾವ್ದೋ ಒಂದು ಗುದ್ದಲಿಯಿಂದ ಹೊಡೆದಿದ್ದಾರೆ ಅಂತ ಬರುತ್ತೆ. ಸೊ ಅಲ್ಲಿ ಮಿಸ್ ಮ್ಯಾಚ್ ಆಯ್ತು. ಪೊಲೀಸ್ನವ್ರು ಹೇಳ್ತಿರೋದು ದೊಣ್ಣೆ ಮತ್ತೆ ಕತ್ತಿಯಿಂದ, ಬಟ್ ಇಲ್ಲಿ ಕತ್ತಿ ಕತ್ತಿ ಅನ್ನೋದು ಬರ್ಲೇ ಇಲ್ಲ ಪೋಸ್ಟ್ ಮಾರ್ಟಮ್ ಅಲ್ಲಿ. ಇದಾದ್ಮೇಲೆ ಆತನನ್ನ ಏನು ಮುಸ್ಲಿಂ ಯುವಕ ಇದ್ದಾನೆ, ಆತನದೇ ಬಾಡಿ ಅಂತೇಳಿ ಪ್ರೂವ್ ಮಾಡೋದಕ್ಕೆ ಯಾವುದೇ ರೀತಿ ಡಾಕ್ಯುಮೆಂಟ್ಸ್ ಇಲ್ಲ ಪೊಲೀಸ್ನವ್ರ ಹತ್ರ, ಮಿಸ್ಸಿಂಗ್ ಕಂಪ್ಲೇಂಟ್ ಒಂದ್ ಬಿಟ್ಟು. ಸೊ ಹೆಂಡತಿ ಇದ್ಲು, ಅವನ್ಗೆ ಒಬ್ಬ ಮಗ ಇದ್ದ, ಆತನ ಡಿ ಎನ್ ಎ ಟೆಸ್ಟ್ ಮಾಡಿದ್ರೆ ಅದೇ ಬಾಡಿನ ಅಲ್ವಾ ಅಂತ ಗೊತ್ತಾಗ್ತಿತ್ತು. ಸೊ ಅಲ್ಲೂ ಕೂಡ ಪೊಲೀಸ್ನವರು ಫೇಲ್ಯೂರ್ ಆಗ್ತಾರೆ. ಇದಾದ್ಮೇಲೆ ಪೊಲೀಸ್ನವ್ರು ಬರೋಗಿಂತ ಮುಂಚೆನೆ ತಹಶೀಲ್ದಾರರು ಮತ್ತೆ ಕೆಲವು ವಿಟ್ನೆಸ್ಗಳನ್ನು ಪ್ರೆಸೆಂಟ್ ಇರ್ತಾರೆ. ಸಿ, ಪೊಲೀಸ್ನವ್ರು ಬಂದ ಮೇಲೆ ಪೊಲೀಸ್ನವರು ವಿಟ್ನೆಸ್ ಗಳನ್ನ, ಈ ವಿಟ್ನೆಸ್ಗಳು ಇವ್ರ ಐ ವಿಟ್ನೆಸ್ ಅಂತ ಅವ್ರು ಲಿಸ್ಟ್ ಮಾಡೋದು. ಬಟ್ ವಿಷಯ ಏನಂತ ಹೇಳಿದ್ರೆ, ಪೊಲೀಸ್ನವರು ಐ ವಿಟ್ನೆಸ್ ಅಂತ ಯಾರನ್ನು ಲಿಸ್ಟ್ ಮಾಡಿದಾರಲ್ಲ, ಪೊಲೀಸ್ನವ್ರು ಬರಕ್ಕಿಂತ ಮುಂಚೆನೆ ವಿಡಿಯೋದಲ್ಲಿ ಇರ್ತಾರೆ ಅವರು. ಆ ಅಷ್ಟ್ರ ಮಟ್ಟಿಗೆ ಪೊಲೀಸ್ನವ್ರ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಇದಾದ್ಮೇಲೆ ಇನ್ನೊಂದು ಸ್ವಾರಸ್ಯಕರ ವಿಷಯ ಏನಂತ ಹೇಳಿದ್ರೆ, ಚಾರ್ಜ್ ಶೀಟ್ ಅಲ್ಲಿ ಒಬ್ಬ ವ್ಯಕ್ತಿನ ಐ ವಿಟ್ನೆಸ್ ಅಂತ ಮಾಡ್ತಾರೆ. ಅವನ.